ಮಿನಿಸ್ಟರ್ ಕಾಂಟ್ಯಾಕ್ಟ್ ತಗೊಳಕ್ ಆಗ್ತಾ ಇಲ್ವಲ್ಲ ಸರ್ ನಿಮ್ಗೆ? ತಗೊಳ್ಳಿ ಸರ್ ಕಾಂಟ್ಯಾಕ್ಟ್.
ಸರ್, ಆರಿಕೆ ಉತ್ತರ ದಯವಿಟ್ಟು ನಮಗೆ ನಮಗೆ ಬೇಕಾಗಿಲ್ಲ ನಿಮ್ಮ ಆರಿಕೆ ಉತ್ತರ, ನಿಮ್ಮ ಆರಿಕೆ ಉತ್ತರ ಬೇಕಾಗಿಲ್ಲ.
ತಗೊಳ್ಳಿ. ರಿಸೈನ್ ಮಾಡ್ರಿ, ಇಲ್ಲ ನೀವು ಮಿನಿಸ್ಟರ್ ಕಾಂಟ್ಯಾಕ್ಟ್ ತಗೊಳಕ್ ಆಗ್ತಿಲ್ಲ. ಇಲ್ಲ ರಾಜೀನಾಮೆ ಕೊಟ್ಟು ಹೋಗಿ. ನಿಮಗೊಬ್ರು ಮಿನಿಸ್ಟರ್ ಕಾಂಟ್ಯಾಕ್ಟ್ ತಗೊಳಕ್ ಆಗ್ತಾ ಇಲ್ವಲ್ಲ ಸರ್
ಕೊಡಿ ಈಗ,
ಹಣ ದುಡ್ಡು ಕೇಳಲ್ಲ ಸರ್, ಆನೆ ಬಂದಿರುತ್ತಲ್ವಾ, ಒಂದ್ ಗಾಡಿ ಹಾಕಿ ಸರ್, ಒಂದ್ ನಾಲ್ಕೈದು ಜನ ಡಿಪಾರ್ಟ್ಮೆಂಟ್ ಹಾಕಿ
ಇಷ್ಟೊತ್ತಾಯ್ತೆ. ಮಿನಿಸ್ಟರ್ ಕಾಂಟ್ಯಾಕ್ಟ್ ತಗೊಳ್ಳಿ ನೋಡೋಣ.
ಕೊಡಿ, ನಾವು ಮಾತಾಡ್ತೀವಿ, ಕೊಡಿ.
ಕೊಡಿ. ಅವ್ರ ಯಾರು ಬರ್ತಾರೆ ಕೆಲಸ, ಜನ ಯಾರು ಬರ್ತಾರೆ ಸರ್?
ಮಿನಿಸ್ಟ್ರನು ದೇವಲೋಕದಿಂದ ಬಂದಿಲ್ಲ ಅವನು, ಈಶ್ವರ್ ಖಂಡ್ರೆ ದೇವಲೋಕದಿಂದ ಬಂದಿಲ್ಲ ಅವನು.
ಅದನ್ನಾರ ಮಾಡಿ ಸರ್. ಹಾ, ಬಂದ್ ಮಾಡ್ಕೊಡಿ, ಅದನ್ನ ಹೆಲ್ಪ್ ಮಾಡ್ಕೊಡಿ. ಬೇರೆ ಇನ್ನೇನ್ ಕೇಳ್ತೀವಿ ನಾವು?
ಎಲ್ಲ ಎಲ್ಲ ಇವಕ್ಕೆ ಲೊಕೇಶನ್ ಹಾಕ್ಬಿಟ್ಟು.
ನಾನ್ ಮಾತಾಡ್ತೀನಿ, ಕೊಡ್ರಿ, ಫೋನ್ ಮಾಡಿ ಕೊಡಿ.
ಏನಾರು ಪರಿಹಾರ ಕೇಳಿವ ನಿಮ್ಮ ಹತ್ರ ಏನಾರು ಬಂದಿದೇವಾ?
ಫಾರೆಸ್ಟರ್ ಬರ್ತಾರೆ, ನೂರ್ ಜನ ಪೊಲೀಸರು ಬರ್ತಾರೆ ಸತ್ತಾಗ. ಅದೇ ಆನೆ ಅಂದಾಗ ಯಾಕೆ ಬರಲ್ಲ? ಯಾಕೆ ಬರಲ್ಲ ಸರ್ ಇವ್ರು? ಈಗ ಬಂದಿಲ್ಲ ಮಸ್ತ ಕಣ್ಣೀರು ಒರ್ಸಕ್ ಬರ್ತಾರ. ಕೊಡಿ ನನ್ ಬಾವನ್ ಜೀವ ಕೊಡಿ ಸರ್, ಕೊಡಿ ನನ್ ಬಾವನ್ ಜೀವ. ನಿಮ್ ಇಪ್ಪತ್ತೈದು ಲಕ್ಷ ಯಾಕೆ ಯಾತಕ್ ಬೇಕು ಸರ್ ನಮ್ಗೆ? ಯಾಕೆ ಬೇಕು ಸರ್ ನಮ್ಗೆ ಇಪ್ಪತ್ತೈದು ಲಕ್ಷ? ನಾವೇ ಕೊಡ್ತೀವಿ ನಿಮ್ ಡಿಪಾರ್ಟ್ಮೆಂಟ್ಗೆ.
ಒಂದು ಕೋಟಿ ದುಡ್ಡು ನಾನ್ ಕೊಡ್ತೀನಿ, ನನ್ನ ಮನೆ ಜಮೀನ್ ಮನ್ನಾ ಮಾಡಿ ಅವ್ರು ಬರ್ಲಿ,
ನಿಮ್ ಡಿಪಾರ್ಟ್ಮೆಂಟ್ ನಾವು ಕೊಡ್ತೀವಿ.
ಜೀವ ಕೊಡ್ತೀರಾ?
ಆನೆ
ಆನೆ
ಯಾಕೆ ಸುಮ್ಮನೆ ಫೋಟೋ
ಯಾಕೆ ಇಲ್ಲಿ ಜೀಪ್ ಇರ್ಲಿಲ್ಲ?
ಅವ್ರು ಬಂದ್ರು
ತಕ್ಕಂತೀರಿ ಸರ್? ನಿಮಗೆ ಬ್ಯಾಡ್ದೆ
ಯಾಕೆ ನಿಮ್
ಚರಂಡಿ ಹೊಡೆದೋದ್ರು.
ಇದ್ದಿದ್ದು
ಡಿಪಾರ್ಟ್ಮೆಂಟ್ ಇರಲಿಲ್ಲ? ಈಗ ಯಾಕೆ ಸರ್
ಹಾ, ಬರೀ
ಹಾಕೊಂಡು ಹಾಕೊಂಡು ಏನು ಯಾರ್ದು
ಒಂದು ಲಕ್ಷ ಐವತ್ತು ಬಂದಿದ್ದೀರಿ?
ಬೆಳೆ ಕಾಣ ಚರಂಡಿ ಹೊಡೆದ್ರು, ಆನೆ
ಉಳಿಸಿದಾರಾ ಇವರು?
ಏನಕ್ಕೆ ಕರ್ಕ ಬಂದಿರಿ ಈಗ?
ಎಲ್ಲಿರುತ್ತೆ ಬಂದ್ ಮಾಡ್ತಾರಾ? ಇಂಥ ಸಾಯರ್ ಜೀವ ಆನೆ ಉಳ್ಸಿ.
ಏನಕ್ಕೆ ಕರ್ಕ ಬಂದಿರಿ ಸರ್? ಅದೇ ಕೆಲಸ ಆನೆ ಅಂತ ಬಿಡ್ಬೋದಲ್ಲ, ಹತ್ತತ್ತು ಜನ ಡಿಪಾರ್ಟ್ಮೆಂಟ್ ಮಾಡಿ ಬಿಡ್ಬೋದಲ್ಲ, ಎರಡು ಜೀಪ್ ಮಾಡಿ ಬಿಡ್ಬೋದಲ್ಲ.
ಹಾ, ಇಷ್ಟ ಇಷ್ಟ ಅವ್ರು ಏನ್ ಮಾಡ್ತಾರೆ? ಅಕ್ಕಲ್ಲ ಅವ್ರಿಗೆ ಓಟ್ ಹಾಕ್ತಾರೆ ಜನಗಳ ಕೈಲೆಲ್ಲ ಓಟ್ ಒಂದು ಎಮ್ ಎಲ್ ಎಗಳು ಕೂತ್ಕೋತಾರೆ, ಓಟ್ ಹಾಕಂದೆ.
ಎಲ್ಲ ಕೂತಿರ್ತಾರೆ, ಹೋಟ್ಲಲ್ಲಿ ಕೂತ್ಕ ಕಾಫಿ ಕುಡಿತಾ ಕೂತಿರ್ತಾರೆ. ಇಂಥದ್ಕೇನ್ರಿ ಹೇಳಿ ಸರ್, ಹೇಳಿ ನನಗೆ ಆನ್ಸರ್ ಕೊಡಿ ಒಂದು.
ಹಾ,
ನಿಮ್ಮ ತಂಗಿ ಗಂಡನಿಗೆ ಅಥವಾ ನಿಮ್ಗೆ ಈ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತಾ ಇದ್ರಿ
ಎಷ್ಟು ಜನಕ್ಕೆ ಒಂದು ಕೆಲಸ ಕೊಟ್ಟಿರಿ ಸರ್? ಸತ್ತಾರ ಮನೆಯವ್ರಿಗೆ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಸರ್ ಕೆಲಸನ?
ನೀವು? ಕೊಟ್ಟು ಇಪ್ಪತ್ತೈದು ಲಕ್ಷ ತಗೋಬಿಟ್ಟು ಅವ್ನ್ ಜೀವ ತರಕಾಗತ್ತೇನ್ರಿ?
ಯಾರಿಗಾರ ಕೊಡ್ತೀರಾ ಸರ್? ಹಾ, ಅವರ ಪರಿಸ್ಥಿತಿ ನೋಡಿರ ಸರ್?
ಯಾರಿಗೆ ಬೇಕ್ರಿ ನಿಮ್ ಇಪ್ಪತ್ತೈದು ಲಕ್ಷ?
ವಾಟಹಳ್ಳಿ ಮನೆ ಸತ್ತೋದ್ರಲ್ಲ ಹೊಸಮನೇಲಿ, ಅವ್ರ ಪರಿಸ್ಥಿತಿ ನೋಡಿರ ಸರ್?
ಯಾರಿಗೆ ಬೇಕಾಗಿದೆ ನಿಮ್ ಇಪ್ಪತ್ತೈದು ಲಕ್ಷ?
ಹಾ, ಅಲ್ಲ, ಹೊಸಮನೆಯವರು ಸತ್ತೋದ್ರಲ್ಲ,
ಅಲ್ಲ, ನಾನು ನಿಮ್ಮನೆ ಬಾವಿ ನನ್ನ ಹೆಂಡತಿ ಮಗಳು ಕರ್ಕೊಬತ್ತೀನಿ ಬನ್ನಿ. ಬೆಳೆ ಕಾಣಕ್ ಚರಂಡಿ ಹೊಡೆದು ಹೋಗ್ಬಿಟ್ರಲ್ಲ, ನೀವು ನ್ಯಾಯವಸ್ತ್ರ ನೀವು. ಅದ್ ಎಷ್ಟಾರ ಹೇಳಿ ದೇವಸ್ಥಾನ ನಿಮ್ದು ಬರ್ಕೊಂಡು ನನ್ನ ಮನೇಲಿ ಬರ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ ಹೋಗಿ.
ಅರ್ಜೀವಾಗಿದೆ, ದುಡ್ಡು ಕೊಡೋ ಯೋಗ್ಯತೆ ಇಲ್ಲ ನಿಮ್ ಸರ್ಕಾರಕ್ಕೆ, ನಿಮಗೆ ಯಾರಿಗಾರು ಕೊಡಕ್ಕಿಲ್ಲ.
ಬರ್ಬೇಕು, ಆರ್ ಎಫ್ ಆರ್ ಎಫ್ ಬರ್ಬೇಕಾ?
ನಿಮ್ದು ಇದು
ಸತ್ತ ಮೇಲೆ ಬರಕ್ ಹೇಳಿ ಅಂತ ಹೇಳಿ ಕಳ್ಸೀನಿ ಬೆಳಿಗ್ಗೆ.
ಫೋನ್ ಇಲ್ಲ, ಫೋನ್ ನಂಬರ್ ಇಲ್ವಾ?
ಸತ್ತೋದ್ರೆ ಮನೆಯವರೆಲ್ಲ ಬಂದು ಇಷ್ಟು ಜನ ಕಾಯ್ತಾ ಇದ್ರೆ ನಿಮ್ಮ ಬಿಟ್ಟು ನೀವು ಏನು ಡಿ ಎಫ್ ಎ ಬರ್ಬೇಕಾ? ಟಾರ್ಪಲ್ ತರಕ್ಕೂ ತರಿಸಿ ಮತ್ತೆ ಎಷ್ಟೊತ್ತಾಯ್ತು ಎಷ್ಟೊತ್ತಾಯ್ತು ಇದಾಗ್ಬಿಟ್ಟು
ಯಾವಾಗ ಯಾವಾಗ ತರ್ಸೋದು ನೀವು? ಯಾವಾಗ ತರ್ಸೋದು ನೀವು? ನಾನು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಹೇಳಿನಲ್ರಿ ನಿಮ್ಮ ಕಡೆ ಫಾರೆಸ್ಟ್ನವರಿಗೆ ಬೆಳಿಗ್ಗೆ ಹೇಳಿದ್ದೀನಿ.
ನಿಮ್ಗೆ ಆಗಲ್ಲ ಅಂತ ಹೇಳಿ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಒಂದ್ ದಿವಸ ಬೇಕಾ? ಟಾರ್ಪಲ್ ಟಾರ್ಪಲ್ ತರಕ್ಕೆ ಇಷ್ಟೊಂದು ಆಗ್ಬೇಕಾ ನಿಮಗೆ?
ಬೆಳಿಗ್ಗೆ ಆರು ಗಂಟೆಲಿ ಆರು ಗಂಟೆಲಿ news ಕೊಟ್ಟಿದ್ದೀನಿ, ನೀವು ಸತ್ತ ಮೇಲೆ ಬರ್ತೀರಿ ಅಂತ.
ಅವ್ರಿಗೆ ಅವ್ರು ಇಂಥ ಬರಕ್ ಹಾಕ್ಬಿಡೋಣ.
ನಿಮ್ ಮಂತ್ರಿ ಬಂದು ಇದನ್ನ ನೋಡ್ಬೇಕು ಸರ್, ಅವ್ರಿಗೆ ಕಷ್ಟ ಅರ್ಥ ಆಗ್ಬೇಕು ಸರ್ ಅವರಿಗೆ. ಅವ್ರ ಮನೆ ಬಂದು ಹೋಗೋರಲ್ಲ, ನೋಡಕ್ಕೆ
ಅವ್ರ ಮಕ್ಕಳು ಸತ್ತು ಗೊತ್ತಾಗುತ್ತೆ ಅದು.
ಚೆಕ್ ರೆಡಿ ಮಾಡಿ ಇಟ್ಕೊಂಡಿರ್ತೀರಾ?
ನಾನು ಹೇಳ್ತೇನೆ, ನೀವು ಮಾಡಿಲ್ಲ, ನೀವೇನೋ
ಕೇಳಿ
ಹೇಳಿ ಇಲ್ಲಿಗೆ ಬರ್ಬೇಕು ಅವರು, ಅವ್ರಿಗೆ ಗೊತ್ತಾಗಬೇಕು ಕಷ್ಟ. ಈಗ ಸರ್ ಅವ್ರು ಬರ್ತೀವಿ, ನೀವು ಸೆಕ್ಯೂರಿಟಿ ಕೊಡ್ತೀರಾ, ಫುಲ್ಲು ಜೀರೋ ಟ್ರಾಫಿಕ್ ಮಾಡ್ತೀರಾ, ಅವ್ರು ಬರ್ಲಿ, ಪಾರ್ಟಿ ಬರ್ಲಿ ಅವರು.
ಕಾಡಾನೆ ವಿರುದ್ಧ ಹೋರಾಟ ಮಾಡಿದ್ರೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ತೀರಾ? ಹಾ, ಜೈಲಿಗೆ ಕಳ್ಸಕ್ ಗೊತ್ತಾಗುತ್ತೆ ನಿಮಗೆ, ಇದು ಗೊತ್ತಾಗಲ್ವಾ?
ಸೆಂಟ್ರಲ್ ಮಿನಿಸ್ಟರ್ ಬಂದು ಹೇಳಿ, ಏನ್ ಹೇಳಿದ್ರು ಸರ್
ಇವ್ರ ತಂದೆನೂ ಆನೆ ದಾಳಿಗೆ ಸತ್ತೋಗಿರೋದು.
ಸೆಂಟ್ರಲ್ ಮಿನಿಸ್ಟರ್ ಬಂದಿರ ಅವ್ರ ಮನೆಗೆ, ಗುಜ್ಜರ್ ಅಂತ ಒಬ್ರು ಇದ್ರು ಅವರು.
ಸರ್ ದಯವಿಟ್ಟು ನೀವು ಎಷ್ಟೊತ್ತು ನಿಂತರೂ ಕೂಡ ಸಮಸ್ಯೆ ಬಗೆಹರಿಯಲ್ಲ.
ತರ್ಸಿ ಸರ್ ಫ್ರೀಸರ್ ಹೆಂಗ್ ಮುಟ್ತಾರ ನೋಡೋಣ.
ತರ್ಸೋಣ, ನೀವು ಯಾವ ಮಾಡಿ ದಯವಿಟ್ಟು ಆಗಲ್ಲ ಸರ್ ಇವತ್ತು.
ಏನ್ ನಮ್ಮ ಇದಕ್ಕಿಂತ ಇಷ್ಟು ಇದ ತರ್ಸಿ ಫ್ರೀಸರ್ ಹಾಕೋಣ ಬರ್ಲಿ. ಏನ್ ಸತ್ತೋದಾಗೆಲ್ಲ ಬರೀ ಇವ್ರು ಇವ್ರಿಗೆ ಸಾಂತ್ವನ ಹೇಳ್ಕೊಂಡು ಹೋಗೋದಲ್ಲ. ಬರ್ಲಿ, ಮೆಸೇಜ್ ಹಾಕಿ, ಎಲ್ಲ ಹಳ್ಳಿಯರು ಬರ್ಲಿ, ಮೆಸೇಜ್ ಹಾಕಿ ನೋಡೋಣ ಹೆಂಗ್ ಬರ್ತಾರೆ ಒಳಗಡೆ.
ನಿಮ್ಗೆ ಅದೇ ನೀವೇನಾರ ಒಂದ್ ಮರ ಕಡಿದ್ರೆ ನಿಮ್ಮನ್ನ ನಿಮ್ ಮನೆ ಹಿಂದ್ಗಡೆ ಮುಂದ್ಗಡೆ ಇದ್ಬಿಟ್ಟು ಇಡೀ ಸೈನ್ಯ ಮಾಡ್ತಾರೆ.
ಮತ್ತೆ ಸರ್ಕಾರ ಉದ್ಧಾರ ಮಾಡ್ಬೇಕಲ್ಲ, ಮರ ಕಡಿದು ಸರ್ಕಾರ ಉದ್ಧಾರ ಮಾಡಿ ಎಲ್ಲರೂ ದುಡ್ಡು ಕೊಡೋರು
ಕಳ್ಸಿ ಕಳ್ಸಿ ಟಿವಿನವ್ರು ಇಲ್ವಾ, ಕಳ್ಸಿ, ಅವ್ರು ಬರ್ಲಿ,
ಅಲ್ಲ ರೇ,
ಕೊಡ್ತಾರೆ.
ನೋಡ್ಕೊಂಡ್ ಬರ್ತಾರೆ.
ಎಷ್ಟೊತ್ತಾಗಿದೆ ಸತ್ತೋಗಿದೆ, ಆರ್ ಎಫ್ ಯಾಕೆ ಬಂದಿಲ್ಲ?
ಆಯ್ತಾ, ಇಲ್ಲಿ ಯಾವ ಮನೆ ಹೆಂಡತಿ ಮಕ್ಕಳು ಹಾಳಾರು ಬರಲ್ಲ ಅವರಿಗೆ.
ಟ್ರಾಕ್ಟರ್ ಬರ್ಲಿ ತಾನೇ ನಿಲ್ಲಿಸ್ಕೊತಾರೆ. ಯಾವನಾರು ಬಡವ ಮರ ತಾನದ ಅಂತ ತಕ್ಷಣ ಗೊತ್ತಿಲ್ಲ ಜೀವ ಇಲ್ಲ ಅವರಿಗೆ.
ಕರ್ಸಿ ಬರ್ಲಿ
ಉದ್ಧಾರ ಮಾಡೋದು ಬೇಡ, ಸರ್ಕಾರ ಲಾಸಲ್ಲಿ ಇದೆಯಲ್ಲ,
ಒಂದು ಗಂಟೆಯಿಂದ ನಾವು ಬಂದು ಎಷ್ಟೊತ್ತಾಯ್ತು ಹೇಳ್ಬಿಟ್ಟು ಒಂದು ಶಾಮಿಯಾನ ತಂದಾಕ್ರಿ ಅಂದ್ರೆ ಬಾಡಿ ಎಲ್ಲೋಗಿದೆ ಅಂತ ತಕ್ಷಣ ಬೇಲೂರಿನಲ್ಲಿ ಹೇಳಿದ್ದಾರೆ, ಯಾರೇ ಸತ್ತೋಗ್ಲಿ ನೀವು ಸತ್ತೋಗಿದ ತಕ್ಷಣ ಮೊದಲು ಡಿ ಸಿನ ಹೇಳಿದ್ರೆ ಡಿ ಎಫ್ ಹೇಳಿದ್ದಾರೆ, ನೀವು ಶಾಮಿಯಾನ ಹಾಕಿ ಅಂದ್ರು. ಯಾಕೆ ಶಾಮಿಯಾನ ಹಾಕಲ್ಲ ಇವರು? ಏ ಬಟ್ಟೆ ತಂದು ಮನುಷ್ಯನು ಸಾಯೋವರೆಗೂ ತಬ್ಲಿ, ಸತ್ತೋದ್ಮೇಲೆ ತಬ್ಲಿ ಮಾಡ್ಬಿಡ್ತೀರಾ?
ಅದು ಈಶ್ವರ್ ಖಂಡ್ರೆ ಅವ್ರು ಬರ್ಬೇಕು, ಎಣೆ ಎತ್ತಬೇಕು.
ಅಣ್ಣ, ಬರ್ಲಿ ಅಧಿಕಾರಿಗಳು, ಅಧಿಕಾರಿಗಳು ಬನ್ನಿ ಅಣ್ಣ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಬನ್ನಿ, ನ್ಯಾಯ ಕೊಡ್ಸಿ,
ಹಾ, ಇದು ಇದೇ ತರ ಇವ್ರು ಮಾಡ್ಕೊ ಹೋಗೋದು. ಬಂದ್ಬಿಟ್ಟು ಹೆಣ ಹಂಗಾಗ್ತದೆ ಹಿಂಗಾಗ್ತದೆ ಬೇಗ ಎತ್ಬಿಡಿ ಅಂತ, ಬೇಗ ಎತ್ಬಿಡಿ ಅಂತ.
ಇದಕ್ಕೆ ಶಾಶ್ವತ ಶಾಶ್ವತ ಪರಿಹಾರ ಸಿಗ್ಬೇಕು. ಬರೀ ಇದೇ ಜನ ಸಾಯಿ
ಸಿಗ್ಬೇಕು,
ಎಷ್ಟು ಜನನ ಈ ಡಿಪಾರ್ಟ್ಮೆಂಟ್ ಸಾಯಿಸ್ಬೇಕು ಅಂತ ಮಾಡಿದ್ದಾರೆ
ದುಡ್ಡು ಕೊಡೋದಲ್ಲ.
ಬನ್ನಿ,
ಹೇಳಿ ಸರ್.
ಬಂದೇ ಒಂದ್ ನ್ಯಾಯ ಕೊಡ್ಸಿ.
ಹಂಗಾದ್ರೆ ಯಾರು ಕೇಳಂಗೆ ಅಲ್ವಾ ನ್ಯಾಯನ
ಎಲ್ಲ ಅರಣ್ಯ ಇಲಾಖೆಗೆ ಎಲ್ಲ ತಲ ಬೆಲೆ ಹೊಡ್ಕತ್ತೀರಾ, ಎಲ್ಲ ಕಣ ಬೆಳೆಯ ಕಣ ರೈತರ ಮಕ್ಳಿಗೆಲ್ಲ ಬೆಳಿತಾರೆ.
ಸರ್? ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನೋಡಿ.
ಇನ್ಸ್ಪೆಕ್ಟರ್ ಅವರು ಇದಾರೆ ಇವರು ಇದಾರೆ ಅಂತ ಈ ಆನೆಗಳ ಹಿಡ್ದು ತಂದಾಗಿ ಅರಣ್ಯ ಇದ್ಕಾಗತ್ತೆ ನಿಮ್ಗೆ
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಾಕಿರೋದು ಅಕೇಸಿಯಾ ಗಿಡ, ನೀಲಗಿರಿ ಗಿಡ. ಆನೆ ಅಕೇಸಿಯಾ ಗಿಡ ತಿಂದು ಬದುಕ್ತದನ್ರಿ? ನೀಲಗಿರಿ ಗಿಡ ತಂದು ಬದುಕ್ ಬದುಕತ್ತೇನ್ರಿ? ಇವ್ರು ಆನೆಗೆ ಏನ್ ಬೇಕು ಅದನ್ನ ಬೆಳಿಬೇಕು, ಆಯ್ತಾ? ತಗೊಬಂದು ಅವನ್ ಮನೆ ಪಾಪ್ತಾರ್ ತೋಟಕ್ಕೆ ಕೂಡ್ಕೊಂಡು ಇದ್ದು ಬದಾರ ಜೀವ ತೆಗೆಯೋದಲ್ಲ. ಈಗ ಐವತ್ತು ಜನ ಫಾರೆಸ್ಟರ್ ಬಂದಾರೆ, ಐವತ್ತು ಜನ ಪೊಲೀಸ್ನರ್ ಬಂದಾರೆ. ಯಾಕೆ ಬಂದ್ರು ಈಗ? ಯಾಕೆ ಬಂದ್ರು ಸರ್ ಇಲ್ಲಿ
ಸರ್? ಯಾಕೆ ಹೇಳಿ, ಯಾಕೆ ಬಂದ್ರು ಅವರು? ನಾವು ನಮಗೆ ಬೇಕು, ಅವ್ರನ್ನ ಸಾಯಿಸಿದ್ರೆ ಏನ್ ಮಾಡ್ತೀರಾ ನೀವು?
ಹೇಳಿ, ಯಾಕೆ ಬಂದ್ರು ಅವರು?
ಮಾತ್ರ ಒಳಗಡೆ ಚೆನ್ನಾಗ್ ಚೆನ್ನಾಗ್ ಕೂತೀರಾ, ನೀವು ಮನೇಲಿ ಹಚ್ಚಿಡ ಬೆಚ್ಚಗಿದ್ದೀರಾ. ಅವ್ರು ಬರ್ಬೇಕು, ಅವ್ರು ಬಂದು ನೀವು ಮಾತ್ರ ಚೇರ್ ಮೇಲೆ ಕೂತ್ಕೊಂಡು ಆರಾಮಾಗಿದ್ದೀರಾ.
ಕರ್ಸಿ ಈಶ್ವರ್ ಖಂಡ್ರೆ ಅವ್ರನ್ನ ಕರ್ಸಿ ಇಲ್ಲಿಗೆ.
ನಾವು ಹತ್ತು ಎಕರೆ ಕತ್ತೆ ಕತ್ತೆ ಬೆಳೆಯೋನು, ನನ್ನ ಮನೆ ತಕ್ಕೆ ಬೇಲಿ ಹೊಡೆದು ಕಾಣಿಕೆ ಬೇಲಿ ಅರಣ್ಯ ಇಲಾಖೆಲಿ ಮುತ್ತಾಡಿ ಹದಿನಾಲ್ಕನೇ ಸರ್ವೆ ನಂಬರ್ ಎಲ್ಲ ಪಾಣಿ ಹೊಡೆದ್ರು.
ಬೇಕು, ನನ್ ಬಾವನ್ ಜೀವ ಕೊಡ್ಬೇಕು ಅವರು. ಬಾವನ್ ಜೀವ ಕೊಟ್ಟು ಹಚ್ಕೋಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಅಲ್ಲಿ ತನಕ ಬಿಡಲ್ಲ ನಾನು.
ಬೆಳಗ್ಗೆ ನನ್ನ ತಮ್ಮ ಒಂಬತ್ತುವರೆಗೆ ತೋಟಕ್ಕೆ ಬಂದಿದ್ದಾನೆ. ಫಾರೆಸ್ಟ್ನವ್ರು ಕೇಳೋ ಹೊತ್ತಿಗೆ ಫಾರೆಸ್ಟ್ನವರು ಆನೆ ಇಲ್ಲ, ಸುಂಡೆಕೆರೆ ಎಸ್ಟೇಟಲ್ಲಿ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ತೋಟಕ್ಕೆ ಬಂದಿದ್ದಾನೆ. ತೋಟಕ್ಕೆ ಬಂದರೆ ನೋಡೋದು ಆನೆ ಇಲ್ಲೇ ಇದೆ. ನಾವು ಎಷ್ಟು ಸತಿ ಫೋನ್ ಮಾಡಿದ್ರು ಎತ್ತಿಲ್ಲ. ಆಮೇಲೆ ನಾವು ಡೌಟ್ ಮೇಲೆ ಒಂದೂವರೆ ಗಂಟೆಯಲ್ಲಿ ಬಂದಾಗ ಇಲ್ಲಿ ತಮ್ಮ ಸಿಕ್ಕಿದ್ದಾನೆ. ಆನೆ ತುಣಿದಾಕಿದೆ.
ಫಾರೆಸ್ಟ್ನವರು ಮಿಸ್ ಇನ್ಫಾರ್ಮೇಷನ್ ಕೊಡೋ ಹೊತ್ತಿಗೆ ಹಿಂಗಾಗಿದೆ.
ಯಾವುದೇ ಕಾರಣಕ್ಕೂ ಒಂದು ಮಾಹಿತಿ ಕೊಟ್ಟಿಲ್ಲ ಅವರು. ಇ ಟಿ ಎಫ್ ಒಂದು ಜೀಪಲ್ಲಿ ಬರೋದಾಗಲಿ, ಅವರು ಇದು ಮಾಡೋದಾಗಲಿ, ಅವರು ಯಾವ ಯಾವ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಡೋದಿಲ್ಲ ಸರ್. ಯಾವುದೇ ಇನ್ಫಾರ್ಮೇಷನ್ ಆನೆಗಳು ಇಲ್ಲಿದ್ದಾವೆ ಅಂತಂದರೆ ಎತ್ತೂರು ಎಲ್ಲೆಲ್ಲ ಮೆಸೇಜ್ ಹಾಕ್ತಾರೆ, ಅಲ್ಲಿಂದ ಮೆಸೇಜ್ ಬರುತ್ತೆ. ಇಲ್ಲಿದ್ದಾವೆ ಅಂತ ಯಾಕೆ ಮೆಸೇಜ್ ಬರಲ್ಲ? ಇವರು ಎಲ್ಲಿ ಬೇಕಲ್ಲಿ ಇಲ್ಲಿ ತೋಟದೊಳಗಡೆ ಇದ್ರೆ ಇಲ್ಲಿಲ್ಲಲ್ಲ, ಮೇಲ್ಗಡೆ ಟಾರ್ ರೋಡಲ್ಲಿ ನಿಂತ್ಕೊಂಡು ಹೋಗ್ತಾರೆ, ಹೈವೇ ರೋಡಲ್ಲಿ ಅಲ್ಲಿ ಹೋಗ್ತಾರೆ ಅವರು.
ಮಾನ್ಯ ಅರಣ್ಯ ಸಚಿವರ ಹತ್ರ ಒಂದು ದೂರವಾಣಿಯಲ್ಲಿ ಮಾತಾಡಿ ಅವರು ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳನ್ನ ಆ, ಸದ್ಯದಲ್ಲೇ ಒಂದು ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ಸಮಸ್ಯೆಗೆ ಬಗೆಹರಿಸಬೇಕು ಅಂದ್ರೆ ಕೇಂದ್ರ ರಾಜ್ಯ ಒಟ್ಟಾಗಬೇಕು. ಅವರು ಒಂದು ದಿಕ್ಕು ಇವರು ಒಂದು ದಿಕ್ಕಾದ್ರೆ ಖಂಡಿತ ಇದು ಜನ ಹಾಳಾಗ್ತಾರೆ, ಜನ ಬಡಪಾಯಿ ಆಗ್ತಾರೆ, ಜನ ಅನುಭವಿಸ್ತಾರೆ, ಜನ ಸಾಯ್ತಾರೆ. ಹಾಗಾಗಿ ನಾನು ಮಾಧ್ಯಮ ಮುಖಾಂತರ ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಒಬ್ಬ ನಾನು ಇಲ್ಲಿ ಸಂಸದನಾಗಿ ಯಾವುದೇ ಪಕ್ಷದ ಪ್ರತಿನಿಧಿ ಆಗದೆ ಸಂಸದನಾಗಿ ಆಗ್ರಹಿಸ್ತೀನಿ, ಮನವಿಯನ್ನ ಮಾಡ್ತೀನಿ, ಒಂದಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಈ ತಾರ್ಕಿಕ ಅಂತ್ಯ ಕಾಣಿ.
ಇಲ್ಲಿ ಗೃಹಪ್ರವೇಶಕ್ಕೆ ಬಂದಾಗ ತೋಟಕ್ಕೆ ಬಂದಿದ್ದಾರೆ. ಆನೆ ಇದಾವೆ ಅಂತ ಸರಿಯಾದ ಮಾಹಿತಿಗಳನ್ನ ಫಾರೆಸ್ಟ್ನವ್ರು ಕೊಟ್ಟಿಲ್ಲ. ಹಂಗಾಗಿ ಇಲ್ಲಿ ಬಂದಾಗ ಆನೆ ಅವ್ರನ್ನ ತುಳಿದು ಸಾಯಿಸ್ಬಿಡುತ್ತೆ. ನಮ್ಮ ತಂಗಿನೇ ಇವ್ರಿಗೆ ಕೊಟ್ಟಿರೋದು. ಒಬ್ಬ ಮಗ ಇದ್ದಾನೆ, ಏಳು ವರ್ಷದ ಹುಡುಗ. ತುಂಬ ಕಷ್ಟ ಪರಿಸ್ಥಿತಿ ಬಂತು. ಏನು ಹೇಳಿದ್ರು ಇವರು ಅರಣ್ಯ ಇಲಾಖೆಯವರು ಇದು ಮಾಡಲಿಲ್ಲ, ಸರ್ಕಾರನೂ ಕೂಡ ಇದ್ರ ಬಗ್ಗೆ ಸರಿಯಾದ ಕ್ರಮ ತಗೊಳ್ಳೋದಿಲ್ಲ. ಸ್ಥಳಾಂತರ ಮಾಡಿ ಅಂತ ಬೇಡಿಕೆ ಇಟ್ವಿ. ಇಷ್ಟ ತನಕ ಕೇಳಿದ್ವಿ. ಏನೋ SHREYAS PATEL ಅವ್ರು ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಹಂಗಾಗಿ ಬಾಡಿನ ಕಳಿಸ್ಬಿಟ್ಟಿದ್ವಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.